ಒಬ್ಬ ಕಲಾವಿದ ಆದವ ಎಲ್ಲ ಪಾತ್ರಗಳನ್ನು ಮಾಡಲಿಕ್ಕೆ ರೆಡಿ ಇರಬೇಕು ಅಂತ.
ಖಂಡಿತ ಖಂಡಿತ.
ಈಗ ಎಷ್ಟೋ ಕಡೆ ಏನಾಗ್ತದೆ ಅಂತ ಹೇಳಿದ್ರೆ ಈ ಪಾತ್ರವೇ ಬೇಕು, ಆ ಪಾತ್ರ, ಬಟ್ ಹಾಗಲ್ಲ.
ಹೌದು,
ನೀವು ಆಗ ಹೇಳ್ತಾ ಇದ್ದಾಗ ನಾನು ಗಮನಿಸ್ತಾ ಇದ್ದೆ, ಪ್ರತಿಯೊಂದು ಪಾತ್ರವನ್ನು ಮಾಡಿದ್ದೀರಿ, ಅದರಲ್ಲಿ ಬೇರೆ ಬೇರೆ.
ಖಂಡಿತ.
ಸೊ ಅದು ಮುಖ್ಯ ಆಗ್ತದೆ ಸರ್.
ನಾನು ನೋಡಿ, ನಾನು ಲೇಡಿ ಪಾತ್ರ ಮಾಡಿದ್ದೇನೆ ನಾಟಕದಲ್ಲಿ, ಖಳ ಪಾತ್ರ ಮಾಡಿದ್ದೇನೆ, ಪೋಷಕ ನಟ ಪಾತ್ರ ಮಾಡಿದ್ದೇನೆ, ಕಾಮಿಡಿ ಮಾಡಿದ್ದೇನೆ, ಮತ್ತಿನ್ನೇನು ಎಲ್ಲ ಆಯ್ತು ಅಲ್ಲಿಗೆ.
ಹ್ಮ್ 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 ಹ್ಮ್. ಯಾಕೆ ಈ ನಟನಿಗೆ ಎಲ್ಲ ಪಾತ್ರ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ?
ಒಬ್ಬ ನಟನಿಗೆ, ನಟನಾದವನಿಗೆ ತಾನು ಎಲ್ಲ ಪಾತ್ರಗಳನ್ನು ಮಾಡಿ ತೋರಿಸಬೇಕು, ಅವ ಒಬ್ಬ ಶ್ರೇಷ್ಠ ನಿರ್ದೇಶಕನಾಗ್ತಾನೆ ಅಂತ ನನ್ನ ಗುರುಗಳು ಹೇಳಿದ ಮಾತು, ಸುಬ್ಬಣ್ಣ ಸರ್.
ಹ್ಮ್
ಹಾಗಾಗಿ ನಮಗೆ ಅಲ್ಲಿ ಕಲಿಸುವಾಗಲೇ ನಮಗೆ ಕಲಿಸ್ತಾ ಇದ್ರು. ಕಾಮಿಡಿ ಬಂದಾಗ ನಾವು ನಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗಿರಬೇಕು, ಡೈಲಾಗ್ ಡೆಲಿವರಿ ಸ್ಟೈಲ್ ಹೇಗಿರಬೇಕು, ಖಳನಟ ಆಗಿರಬೇಕಾದ್ರೆ ನಮ್ಮ ಡೆಲಿವರಿ ಸ್ಟೈಲ್ ಹೇಗಿರಬೇಕು, ನಮ್ಮ ಮುಖಚರ್ಯೆ ಹೇಗಿರಬೇಕು, ಆಂಗಿಕ ಅಭಿನಯ ಹೇಗಿರಬೇಕು, ಪೋಷಕ ನಟನೆಗೆ ಹೇಗಿರಬೇಕು, ಇದೆಲ್ಲ ಅದು ನಾಟಕದ ಬಗ್ಗೆ ಕಲಿಸಿರೋದವರು.
ಹ್ಮ್.
ಅದನ್ನು ನಾವು ಸ್ವಲ್ಪ ಈ ಸಿನಿಮಾಕ್ಕೆ
ತಂದೆ.
ನಾವು ಅದನ್ನು ಅಳವಡಿಸಿಕೊಂಡಿದ್ದೇವೆ. ಆದ್ದರಿಂದ ಸ್ವಲ್ಪ ಮಟ್ಟಿನ ಯಶಸ್ಸು ನಮಗೆ ಖಂಡಿತ ಸಿಕ್ಕಿದೆ.
ಹ್ಮ್.
ಅದೇ ನಮ್ಮ ಜೀವನದ ಯಶಸ್ಸಿಗೆ ಕಾರಣ ಅಂತ ನಾನು ತಿಳ್ಕೊಳ್ತೇನೆ.